ಇವತ್ತು ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ಏನು ರೋಗಿಗಳು ಪರದಾಡ್ಕೊಂಡು ನಡೆದಾಡ್ತಾ ಇದ್ದಾರೆ, ಆ ರೋಡಲ್ಲಿ ಒಂದೇನೋ ಜಂಪ್ ಮಾಡ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಬಂದಿದೆ. ಇದು ತುಂಬ ಶೋಚನೀಯವಾದಂಥ ವಿಷಯ. ಯಾಕೆಂದರೆ ಮಾನವ ಹಕ್ಕುಗಳಲ್ಲಿ ಮೂಲಭೂತ ಸೌಕರ್ಯಗಳು ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟು ವರ್ಷ ಸತತವಾಗಿ ನಮ್ಮ ಡೆಮೊಕ್ರೆಟಿಕ್ ಕಂಟ್ರಿ ಅಂದರೆ ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳ ಆದ್ರೂ ಇಲ್ಲಿವರೆಗೂ ನಾವು ರೋಡಲ್ಲಿ ಜಂಪ್ ಮಾಡ್ಕೊಂಡು ಓಡಾಡ್ತಿದ್ದೀವಲ್ಲ, ನಮಗೆ ಮೂಲಭೂತ ಸೌಕರ್ಯಗಳು ಬಂದಿಲ್ಲ ಅಂತ ಅಂದರೆ ಯಾರನ್ನ ಹೋಗಿ ಕೇಳಬೇಕು? ಸೊ ಬಹುಮತವನ್ನು ಪಡೆದಂತಹ ಕಾಂಗ್ರೆಸ್ ಸರ್ಕಾರ ಇದನ್ನ ಗಮನ ತರಿಸ್ತಾ ಇಲ್ವಾ? ಸೊ ಇದು ನೇರವಾಗಿ ಯಾವ ಅಧಿಕಾರಿಗಳು ಇದಕ್ಕೆ ಬ- ಬದ್ಧರಾಗಿರ್ತಾರೆ ಅಥವಾ ಜವಾಬ್ದಾರಿಯನ್ನು ತಗೊಂಡಿರ್ತಾರೆ, ಅಂತಹ ಅಧಿಕಾರಿಗಳನ್ನ ಕೇವಲ ಸಸ್ಪೆನ್ಷನ್ ಅಲ್ಲ, ಡಿಸ್ಮಿಸ್ಸೇ ಮಾಡಬೇಕು ಅಂತ ಹೇಳಿ ನಮ್ಮ ಸಂಘಟನೆಯಿಂದ ನಾವು ಆಗ್ರಹ ಮಾಡ್ತಿದ್ದೀವಿ. ಕಾರಣ ಇಷ್ಟೇ, ಪ್ರತಿ ಸಲ ಒಂದು ಶೋಕಾಸ್ ನೋಟಿಸ್ ಕೊಡೋದು, ಪ್ರತಿ ಸಲ ಯಾರಪ್ಪ ತಪ್ಪು ಮಾಡಿತ್ತು ಅನ್ನೋದು ಬದಲು ಒಂದು ಎರಡು ಮೂರು ಸಸ್ಪೆನ್ಷನ್ಗಳು ಬಿಟ್ಟು ಡಿಸ್ಮಿಸ್ಗಳನ್ನು ಮಾಡಿದ್ರೆ ನಮ್ಮ ಸಮಾಜ ಉದ್ಧಾರ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.